Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂಥ ಹಸಿ ಖಾರ ಮಾಡಿ ತೋರ್ಸತ್ತೀವಿ. ಇದಕ್ಕೆ ಬೆಳ್ಳುಳ್ಳಿ ಖಾರನೂ ಅಂತಾರ. ಬಾಯಿ ರುಚಿ ಏನಾದರೂ ಕೆಟ್ಟಾಗ ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆ ಮಾಡ್ಕೊಂಡು ತಿನ್ರಿ, ಭಾಳ ಟೇಸ್ಟಿಯಾಗಿರ್ತೈತಿ. ಬರ್ರಿ ಹಂಗಾದ್ರೆ ಹಸಿ ಖಾರ ಅಥವಾ ಬೆಳ್ಳುಳ್ಳಿ ಖಾರನ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಕಡಾಯ್ದಾಗ ಅರ್ಧ ಕಪ್ಪಷ್ಟ ಶೇಂಗಾ ತೊಗೊಳತ್ತೇವಿ. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡನ ಶೇಂಗಾ ಹುರಿರಿ. ಐದರಿಂದ ಹತ್ತು ನಿಮಿಷ ಇದೇ ರೀತಿ ಇವನ್ನ ಹುರ್ಕೊಂಡು ತಗೋರಿ. ಇವು ಸ್ವಲ್ಪ ಕಪ್ಪಾಗಿ ಸಿಪ್ಪೆ ಓಪನ್ ಆಗುವವರೆಗೂ ಇವನ್ನ ಚೆನ್ನಾಗಿ ಹುರಿದು ತಗೋರಿ. ಈಗ ಶೇಂಗಾ ಚೆನ್ನಾಗಿ ಫ್ರೈ ಆಗಿದಾವು. ಈಗ ಇವನ್ನ ತೆಗೆದು ಒಂದು ಪ್ಲೇಟ್ನೊಳಗೆ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಅದ ಕಡಾಯ್ದೊಳಗೆ ಸ್ವಲ್ಪ ಜೀರಿಗೆ ಹುರ್ಕೋಬೇಕು. ಜೀರಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗನ ತಗೋರಿ. ನಾವು ಎರಡು ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆ ತಗೊಳತ್ತೇವಿ. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡನ ಜೀರಿಗೆ ಹುರಿದು ತಗೋರಿ. ಜೀರಿಗೆ ಎಲ್ಲ ಚಂದಾಗಿ ಹುರಿದಾದ್ಮೇಲೆ ಇದನ್ನು ಸಹಿತ ಒಂದು ಪ್ಲೇಟ್ನೊಳಗೆ ತೆಗೆದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಅದ ಕಡಾಯ್ದಾಗ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹುರ್ಕೋಬೇಕು. ಇವನ್ನ ಸ್ವಲ್ಪ ನಡಕ ಕಟ್ ಮಾಡಿ ತಗೋರಿ, ಇಲ್ಲಾಂದ್ರೆ ಸ್ವಲ್ಪ ಸೀಳಿ ತಗೋರಿ. ಮೆಣಸಿನ್ಕಾಯಿ ಇಲ್ಲಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೋಬೋದು. ನೀವು ಎಷ್ಟು ಖಾರ ಮಾಡ್ಬೇಕಂತ ಅನ್ಕೊಂಡಿರ್ತೀರಲ್ಲ ಅಷ್ಟು ತಗೋಬೋದು. ನೋಡ್ರಿ, ಈಗ ಇವನ್ನ ಈ ರೀತಿಯಾಗಿ ಚೆನ್ನಾಗಿ ಹುರಿದು ತಗೋಬೇಕು. ನೋಡತ್ತಿರ್ಬೋದಲ್ಲ ನೀವು, ಇಷ್ಟು ಇವು ಹುರಿದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿ ಇವನ್ನ ತಣ್ಣಗಾಗಕ್ಕೆ ಬಿಡಬೇಕು. ಈಗ ಖಾರ ಕುಟ್ಕೊಳಾಕ ಈ ರೀತಿ ಖಾರು ಕಲ್ ತಗೊಳತ್ತೇವಿ. ಈಗ ಹುರಿದಿರುವಂಥ ಹಸಿಮೆಣಸಿನ್ಕಾಯಿ ಹಾಕೊಳತ್ತೇವಿ. ಮತ್ತು ಮೊದಲಿಗೆ ಹುರಿದು ತಗೊಂಡಿರುವಂಥ ಜೀರಿಗೆ ಹಾಕ್ರಿ. ಈಗ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟ ಉಪ್ಪು ಹಾಕತ್ತೇವಿ. ಉಪ್ಪು ಸ್ವಲ್ಪ ಜಾಸ್ತಿನ ಹಾಕ್ರಿ. ಎರಡು ಬೆಳ್ಳುಳ್ಳಿ ಗಡ್ಡಿ ಸಪ್ಪಿ ಸುಲಿದ ಹಾಕೊಳತ್ತೇವಿ. ಈಗ ಇದನ್ನ ಕುಟ್ಟಾಕ ಸ್ಟಾರ್ಟ್ ಮಾಡಬೇಕು. ಇದನ್ನ ಸ್ಲೋ ಆಗಿ ಕುಟ್ರಿ, ಇದು ಒಂದ ಸಲಕ್ಕ ಸಣ್ಣ ಆಗೋದಿಲ್ಲ. ಈ ರೀತಿ ನಿಧಾನಕ್ಕ ಕುಟ್ಟಿ ತಗೋರಿ. ನಡು ನಡುವ ಸ್ವಲ್ಪ ಸಣ್ಣ ಚಮಚದಿಂದ ಇದನ್ನ ಮಿಕ್ಸ್ ಮಾಡ್ಕೊಂತ ತಗೋರಿ. ಈ ರೀತಿ ಮಿಕ್ಸ್ ಮಾಡಿದಾದ್ಮೇಲೆ ಮತ್ತೆ ಇದನ್ನ ಕುಟ್ಟಿ ತಗೋರಿ. ಮಿಕ್ಸರ್ ಒಳಗಾದ್ರೆ ಇದನ್ನ ಆರಾಮಾಗಿ ಹತ್ತು ಸೆಕೆಂಡ್ ಒಳಗನ ಮಾಡಿ ತಗೋಬಹುದು. ಆದ್ರೆ ಈ ರೀತಿ ಕಲ್ಲೊಳಗ ಕುಟ್ಟಿ ತಗೋದ್ರಿಂದ ಟೇಸ್ಟ್ ಭಾಳ ಚಲೋ ಬರ್ತೈತಿ. ಈಗ ಇದನ್ನ ಸ್ವಲ್ಪ ಕುಟ್ಟಿದಾದ್ಮೇಲೆ ಕಟ್ ಮಾಡಿರುವಂಥ ಸ್ವಲ್ಪ ಕೊತ್ತಂಬರಿ ತಗೊಳತ್ತೇವಿ. ಕೊತ್ತಂಬರಿನೂ ಕಟ್ ಮಾಡಿ ಹಾಕೋದ್ರಿಂದ ಇದ್ರ ಟೇಸ್ಟ್ ಚಲೋ ಬರ್ತೈತಿ. ನಡು ನಡುವ ಒಂದು ಸ್ಪೂನಿಂದ ಇದನ್ನ ಮಿಕ್ಸ್ ಮಾಡ್ಕೊಂತನ ಕುಟ್ಕೊಂಡ್ ತಗೋರಿ. ಈಗ ಇದು ಸ್ವಲ್ಪ ಸಣ್ಣಾಗೈತಿ, ಜಾಸ್ತಿ ಸಣ್ಣಾಗಿಲ್ಲ. ಇದು ಸ್ವಲ್ಪ ಬೇಗ ಸಣ್ಣ ಆಗ್ಬೇಕಂದ್ರ ನಡಕ್ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ರಿ. ಇದ್ರಾಗ ಸ್ವಲ್ಪನೂ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನೀರದು ಹಾಕಿದ್ರೆ ಇದು ಖಾರ ಕೆಟ್ಟು ಹೋಗ್ಬಿಡ್ತೈತಿ. ಇದನ್ನ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೊಳಕ್ಕಾಗಂಗಿಲ್ಲ. ಈಗ ಇದು ಅರ್ಧದಷ್ಟು ಸಣ್ಣಾಗೈತಿ. ನಾವು ಮೊದಲಿಗೆ ಹುರಿದಿಟ್ಕೊಂಡಿರುವಂಥ ಶೇಂಗಾನ ಸಿಪ್ಪೆ ಸುಲಿದು ಇದ್ರೊಳಗೆ ಆ್ಯಡ್ ಮಾಡತ್ತೇವಿ.
ಈಗ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ಮತ್ತೆ ಕುಟ್ಟಾಕ ಸ್ಟಾರ್ಟ್ ಮಾಡಿರಿ. ನೀವು ತೊಗೊಂಡಿರುವಂಥ ಮೆಣಸಿನ್ಕಾಯಿ ಭಾಳ ಖಾರ ಆಗಿದ್ರೆ ಅದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿರಿ, ಇಲ್ಲ ಒನ್ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕೋಬಹುದು. ಇದ್ರೊಳಗೆ ಜೀರಿಗೆ ಮತ್ತು ಉಪ್ಪು ಜಾಸ್ತಿ ಪ್ರಮಾಣದೊಳಗೆ ತೊಗೊಂಡೇವಿ. ಉಪ್ಪು ಯಾಕೆ ಜಾಸ್ತಿ ಪ್ರಮಾಣದೊಳಗೆ ತೊಗೊಂಡೇವಿ ಅಂದ್ರೆ ಖಾರ ಸ್ವಲ್ಪ ಜಲ್ದಿನ ಸಣ್ಣ ಆಕೈತಿ ಮತ್ತು ಭಾಳ ದಿನ ತಡಿತೈತಿ. ಜೀರಿಗೆ ಹಾಕೋದ್ರಿಂದ ಇದ್ರ ಫ್ಲೇವರ ಭಾಳ ಮಸ್ತಾಗಿ ಬರ್ತೈತಿ. ಖಾರ ಕುಟ್ಬೇಕಾದ್ರನ ಬಾಯಾಗ ನೀರು ಬರ್ತಿರ್ತಾವು, ಅಷ್ಟು ಮಸ್ತಾಗಿ ಖಾರ ಚಲೋ ಬರ್ತೈತಿ. ಅದಕ್ಕಾಗಿ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೋರಿ. ಈಗ ನೋಡ್ರಿ ಬೆಳ್ಳುಳ್ಳಿ ಖಾರ ರೆಡಿ ಆಗೈತಿ. ಇದನ್ನ ತೆಗೆದು ಒಂದು ಬಟ್ಟಲ್ದೊಳಗೆ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇದನ್ನು ಬಿಸಿ ಬಿಸಿ ರೊಟ್ಟಿ ಒಳಗೆ ತಿಂದ್ರೆ ಭಾಳ ಮಸ್ತ್ ಇರ್ತೈತಿ. ಮತ್ತು ಈ ಖಾರನ ಪಲ್ಯಗಳಿಗೂ ಹಾಕಬಹುದು. ನೀವು ಕೂಡ ಈ ರೆಸಿಪಿನ ಒಂದ್ಸಲ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.